ಸೊ ಏನು ಗಾಬರಿ ಪಡಬೇಡಿ. ಸೊ ನಾನು ಯಾವುದೇ ಒಂದು ಬೆಟ್ಟಿಂಗ್ ಆ್ಯಪ್ ಆಗಲಿ, ಇದು ರಮ್ಮಿ, ಆ ಥರ ಏನು ಪ್ರಮೋಟ್ ಮಾಡ್ತಾ ಇಲ್ಲ. ನಮ್ಮ ಒಬ್ರು ಕನ್ನಡಿಗರು ಒಂದು ಕನ್ನಡದಲ್ಲಿ ಕೋರ್ಸ್ ಡೆವಲಪ್ ಮಾಡಿದ್ದಾರೆ.
ಸ್ಟಾಕ್ ಮಾರ್ಕೆಟಲ್ಲಿ ಬಂದ್ಬಿಟ್ಟು ಹನ್ನೆರಡು ವರ್ಷ ಮೇಲೆ ಎಕ್ಸ್ಪೀರಿಯನ್ಸ್ ಇದೆ. ನಾನು I C I C securities ಮತ್ತು I C I C ಬ್ಯಾಂಕಲ್ಲಿ ಹತ್ತು ವರ್ಷ ವರ್ಕ್ ಮಾಡಿ. ಕಂಪ್ಲೀಟ್ಲಿ ಕನ್ನಡ, ಕನ್ನಡದಲ್ಲೇ ಫುಲ್ ಎ ಟು ಝೆಡ್ ಬಂದ್ಬಿಟ್ಟು ಕನ್ನಡದಲ್ಲೇ ಇದೆ.
ಹ್ಞೂ
ಕನ್ನಡಿಗರಿಗೋಸ್ಕರನೇ ಈ ಕೋರ್ಸ್ನ ನಾನು ಡೆವಲಪ್ಮೆಂಟ್ ಮಾಡಿದ್ದೆ. ಸ್ವಿಂಗ್ ಟ್ರೇಡಿಂಗು, ಮೂಮೆಂಟಿಂಗು ಮತ್ತು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟು.
ಓಕೆ,
ಅಂದರೆ ಯಾವುದೇ ಕಾರಣಕ್ಕೂ F and O intraday trading ಇರಲ್ಲ. ಪ್ರೈಸ್ ಆ್ಯಕ್ಷನ್ ಮಾತ್ರ ಯೂಸ್ ಮಾಡ್ತೀವಿ. ಪ್ರೈಸ್ ಆ್ಯಕ್ಷನ್ ಬಿಟ್ಟು ಯಾವುದೇ ಇಂಡಿಕೇಟ್ರು ಯೂಸ್ ಮಾಡಲ್ಲ, ಯಾವುದು ಟೂಲ್ ಕೂಡ ನಾವು ಯೂಸ್ ಮಾಡಲ್ಲ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ನೀ ಈ ಪ್ರಶ್ನೆನೇ ನೀವು ಯಾರನ್ನು ನಾಲೆಜ್ ಇಲ್ಲದೆ ಟಿಪ್ಸೋ ಕಾಲ್ಸೋ ಇಲ್ಲಾಂದರೆ ನ್ಯೂಸ್ ಬೇಸಲ್ಲಿ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿ ತುಂಬ ಜನ ಲಾಸಲ್ಲಿ ಹೋಗ್ತಾರೆ.
ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನನ್ನ ಚಾನಲ್ಗೆ ನೀವೇನಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ಫಸ್ಟು ನೋಟಿಫಿಕೇಶನ್ ಬರುತ್ತೆ. ವಿತೌಟ್ ಮಿಸ್ಸು ನೀವು ವೀಡಿಯೋನ ನೋಡ್ಬೋದು. ಸೊ ಯೂಶಲಿ ನನ್ನ ಚಾನಲಲ್ಲಿ ನೀವು ಬಟ್ಟೆ related, layout related, all kind of videos ನೋಡಿರ್ತೀರಾ. So ಇವತ್ತಿನ ಟಾಪಿಕ್ಕೇ ಡಿಫ್ರೆಂಟು. ಸೊ ಇವತ್ತಿನ ಟಾಪಿಕಲ್ಲಿ ನಾವು ಹೇಗೆ ದುಡ್ಡು ಮಾಡ್ಬೋದು ಅಂತ ಕಲಿತಾ ಇದ್ದೀವಿ. ಸೊ ಏನು ಗಾಬರಿ ಪಡಬೇಡಿ. ಸೊ ನಾನು ಯಾವುದೇ ಒಂದು ಬೆಟ್ಟಿಂಗ್ ಆ್ಯಪ್ ಆಗಲಿ, ಇದು ರಮ್ಮಿ, ಆ ಥರ ಏನು ಪ್ರಮೋಟ್ ಮಾಡ್ತಾ ಇಲ್ಲ. ಸೊ ಅದರಿಂದ ತುಂಬ ಜನ ದುಡ್ಡು ಕಳ್ಕೊಳ್ತಾ ಇದ್ದಾರೆ. ನಾನು ಆ ಥರ ಏನು ನನ್ನ ಚಾನಲಲ್ಲಿ ಪ್ರಮೋಷನ್ ಮಾಡಲ್ಲ. ಸೊ ನಾನು ಇವತ್ತು ಮಾತಾಡ್ತಾ ಇರೋದು ಬಂದ್ಬಿಟ್ಟು ಸ್ಟಾಕ್ ಮಾರ್ಕೆಟಲ್ಲಿ, ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಹೇಗೆ ದುಡ್ಡು ಮಾಡೋದು ಅಂತ ನಾನು ನಿಮಗೆ ಕಲ್ಸ್ಕೊಡೋಕ್ಕಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನೀವು ಇವಾಗಲೇ ಕೇಳಿರ್ತೀರ, ತುಂಬ ಜನ without knowledge stock market enter ಮಾಡ್ತಾರೆ. N S E, B S E, Indian stock ಮಾರ್ಕೆಟಲ್ಲಿ ಇಂಟ್ರಾಡೇ ಆಗಿರ್ಬೋದು, ಎಫ್ ಎನ್ ಒ ಆಗಿರ್ಬೋದು, ಲಕ್ಷಾಂತರ ರೂಪಾಯಿ ಕಳ್ಕೊಂಡವ್ರು ಕೂಡ ಇದ್ದಾರೆ. ಸೊ ಅದಕ್ಕೆ ಸ್ಟಾಕ್ ಮಾರ್ಕೆಟಲ್ಲಿ ಸೊ ನಿಮಗೆ ನಾಲೆಡ್ಜ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ದುಡ್ಡು ಮಾಡಲಿಕ್ಕೆ ತುಂಬ ಏನು ಹಣ ಬೇಡ. ನಿಮ್ಮ ಹತ್ರ ಎಷ್ಟೇ ಒಂದು ಅಮೌಂಟ್ ಇದ್ರೂ ಕೂಡ ಸ್ಟಾರ್ಟ್ ಮಾಡ್ಬೋದು. ಜಸ್ಟ್ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಸ್ವಿಂಗ್ ಟ್ರೇಡಿಂಗು, ಮೊಮೆಂಟಮ್ ಟ್ರೇಡಿಂಗು ಮತ್ತು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿಬಿಟ್ಟು ಸೊ ಹೇಗೆ ದುಡ್ಡು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಒಬ್ರು ಕನ್ನಡಿಗರು ಒಂದು ಕನ್ನಡದಲ್ಲಿ ಕೋರ್ಸ್ ಡೆವಲಪ್ ಮಾಡಿದ್ದಾರೆ. ಸೊ ಆ ಕೋರ್ಸ್ ನೀವು ಎನ್ರೋಲ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ನೀವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ತೊಗೋಬೋದು. ಸೊ ಬನ್ನಿ ಹೋಗೋಣ, ಸೊ ಅವ್ರ ಹತ್ರನೇ ಮಾತಾಡೋಣ, ಅವ್ರ ಕೋರ್ಸ್ ಬಗ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ ತಿಳ್ಕೊಳ್ಳೋಣ. Let's start. Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನೀವು ಕನ್ನಡಿಗರಿಗಾಗಿ ಒಂದು ಸ್ಟಾಕ್ ಮಾರ್ಕೆಟ್ ಕೋರ್ಸ್ ಡೆವಲಪ್ ಮಾಡಿದ್ರ ಅಂತ ಗೊತ್ತಾಯ್ತು. ಸೊ ನಿಮ್ಮ ಇಂಟ್ರೊಡಕ್ಷನ್ ಕೊಡಿ, ಹಾಗೆ ನಿಮ್ಮ ಕೋರ್ಸ್ ಬಗ್ಗೆ ಹೇಳಿ ಸರ್.
ಸರ್, ನನ್ನ ಹೆಸರು Srinivasan ಅಂತ. ನನ್ನ ನೇಟಿವ್ ಬಂದುಬಿಟ್ಟು ಬೆಳಗಾವಿ.
ಹ್ಮ್
ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಳಗಾವಿ. ಅಟ್ ಪ್ರೆಸೆಂಟ್ ನಾನು ಬೆಂಗಳೂರಲ್ಲಿದ್ದೀನಿ. ನನಗೆ ಸ್ಟಾಕ್ ಮಾರ್ಕೆಟಲ್ಲಿ ಬಂದುಬಿಟ್ಟು ಹನ್ನೆರಡು ವರ್ಷ ಮೇಲೆ ಎಕ್ಸ್ಪೀರಿಯನ್ಸ್ ಇದೆ. ನಾನು I C I C securities ಮತ್ತು I C I C ಬ್ಯಾಂಕಲ್ಲಿ ಹತ್ತು ವರ್ಷ ವರ್ಕ್ ಮಾಡಿದ್ದೀನಿ. ಓಕೆ, ಈ ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಜನ ಎಫ್ ಆ್ಯಂಡ್ ಒ ಅದರಲ್ಲೆಲ್ಲ ಲಾಸ್ ಮಾಡ್ಕೊಳ್ತಾರೆ.
ಹ್ಮ್
ಆ ಕಾರಣಕ್ಕೋಸ್ಕರ ಈ ಕಂಪ್ಲೀಟ್ ಕೋರ್ಸ್ ಬಂದುಬಿಟ್ಟು ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಟ್ರೇಡಿಂಗ್ ಬಗ್ಗೆ ಇರುತ್ತೆ.
ಓಕೆ, ಸರಿ ಸರ್, ಇವಾಗ ಏನು ನೀವು ಕೋರ್ಸ್ ಡೆವಲಪ್ ಮಾಡಿದ್ರಾ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್.
ಸರ್, ಈ ಕೋರ್ಸ್ ಬಂದುಬಿಟ್ಟು ಕಂಪ್ಲೀಟ್ಲಿ ಈಕ್ವಿಟಿಯಲ್ಲಿರುತ್ತೆ.
ಹ್ಮ್
ಅಂದರೆ ಸ್ವಿಂಗ್ ಟ್ರೇಡಿಂಗು, ಮೂಮೆಂಟಿಂಗ್ ಟ್ರೇಡಿಂಗ್ ಮತ್ತು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಇದು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಎಫ್ ಆ್ಯಂಡ್ ಆಗಲಿ ಇಂಟ್ರಾಡೇ ಆ ರೀತಿ ಇರಲ್ಲ.
ಅಂದರೆ ಈಕ್ವಿಟಿಯಲ್ಲಿ ಬಂದುಬಿಟ್ಟು ನೀವು ಕ್ಯಾಶ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋ ರೀತಿ ಇರುತ್ತೆ. ಆ ರೀತಿ ಈ ಕೋರ್ಸ್ನ ಡೆವಲಪ್ಮೆಂಟ್ ಮಾಡಿದ್ದೀನಿ.
ಓಕೆ ಸರಿ, ಇವಾಗ ಈ ಕೋರ್ಸ್ನ ಯಾರ್ಯಾರು ಮಾಡ್ಬೋದು?
ಸರ್, ಈ ಕೋರ್ಸ್ನ ಯಾರು ಬೇಕಾದರೂ ಮಾಡ್ಬೋದು. ಓಕೆ, ನಿಮಗೆ ನೀವು ವರ್ಕ್ ಮಾಡಲಿ, ಇಲ್ಲಾಂದರೆ ಬಿಸ್ನೆಸ್ ಮಾಡ್ತಾಯಿರಿ, ಇಲ್ಲಾಂದರೆ ಹೌಸ್ ವೈಫ್ ಇರಲಿ, ನಿಮಗೆ ದಿನನಿತ್ಯದ ಯಾವುದೇ ಕೆಲಸಕ್ಕೆ ತೊಂದರೆ ಆಗದೆ ಈ ಕೋರ್ಸ್ನ ನೀವು ಮಾಡ್ಬೋದು.
ಹ್ಞೂ ಹ್ಞೂ ಸೊ ಪಕ್ಕ ಪೂರ್ತಿ ಕನ್ನಡದಲ್ಲೇ ಇರುತ್ತಲ್ಲ ಸರ್?
ಹೌದು, ಇದು ಕಂಪ್ಲೀಟ್ಲಿ ಕನ್ನಡದಲ್ಲೇ ಇರುತ್ತೆ.
ಹ್ಞೂ ಹ್ಞೂ
ನಿಮಗೆ full A to Z mindset ಆಗಲಿ ಮತ್ತು ಫುಲ್ ಕೋರ್ಸ್ ಡೀಟೇಲ್ ಆಗಲಿ ಪ್ರತಿಯೊಂದು ಕೂಡ ನಿಮಗೆ ಕನ್ನಡದಲ್ಲೇ ಇರುತ್ತೆ.
ಸೊ ಜಸ್ಟ್ ಕನ್ನಡ ಬಂದರೆ ಸಾಕು, ಆರಾಮಾಗಿ ಕಲಿಬೋದು ಅಂತೀರಾ?
ಹೌದು, ಕನ್ನಡ ಒಂದು ಗೊತ್ತಿದ್ದರೆ ಸಾಕು, ನಿಮಗೆ ಈಸಿಯಾಗಿ ಒಂದು ಬೇಸಿಕ್ ನಾಲೆಜ್ ಇದ್ದರೆ ಸಾಕು, ನೀವು ಈಸಿಯಾಗಿ ಈ ಕೋರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು.
ಸರ್, ನಿಮಗೆ ಈ ಕೋರ್ಸ್ ಡೆವಲಪ್ ಮಾಡಲಿಕ್ಕೆ ಥಾಟ್ ಹೇಗೆ ಬಂತು ಸರ್? ಅಂದರೆ ಯೋಚನೆ ಹೇಗೆ ಬಂತು?
ಸರ್, ಆ್ಯಕ್ಚುಲಿ ನಾನು I C C ಸೆಕ್ಯೂರಿಟೀಸಲ್ಲಿ ಬಂದುಬಿಟ್ಟು ಹತ್ತು ವರ್ಷದಿಂದ ವರ್ಕ್ ಮಾಡಿದ್ದೀನಿ. ಆ ಎಕ್ಸ್ಪೀರಿಯನ್ಸು ಇದೆ. ಮತ್ತು ಅದಿಲ್ಲದೆ ಇವಾಗ ಆಫ್ಟರ್ ಕೋವಿಡ್ ಆದಮೇಲೆ ತುಂಬ ಜನ ಬಂದುಬಿಟ್ಟು ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಜನ ಎಂಟ್ರಿ ಆಗಿದ್ದಾರೆ.
ಹ್ಞೂ
ಅದು ಅವ್ರು ಏನು ಮಾಡ್ತಾ ಇದ್ದಾರೆ, ಅವರು ಕರೆಕ್ಟಾಗಿ ನಾಲೆಜ್ ಇಲ್ಲದೆ ಟಿಪ್ಸೋ ಕಾಲ್ಸೋ ಇಲ್ಲಾಂದರೆ ನ್ಯೂಸ್ ಬೇಸಲ್ಲಿ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿ ತುಂಬ ಜನ ಲಾಸಲ್ಲಿ ಹೋಗ್ತಾ ಇದ್ದಾರೆ. ಈ ಲಾಸ್ ಎಲ್ಲ ಹೋಗಬಾರ್ದು, ಅವ್ರಿಗೆ ಬೇಸಿಕ್ ನಾಲೆಜನ್ನ ಅವ್ರಿಗೆ ಕೊಡಬೇಕನ್ನೋಕ್ಕೋಸ್ಕರನೇ, ಕಂಪ್ಲೀಟ್ ಪ್ರೈಸ್ ಆ್ಯಕ್ಷನ್ ನಾಲೆಜ್ ಕೊಡಬೇಕನ್ನೋಕ್ಕೋಸ್ಕರನೇ ಈ ಕೋರ್ಸ್ನ ಡೆವಲಪ್ಮೆಂಟ್ ಮಾಡಿರೋದು.
ಹ್ಞೂ ಹ್ಞೂ ಸರ್, ಇವಾಗ ಈ ಕೋರ್ಸ್ದು ಫೀಸ್ ಎಷ್ಟಿರುತ್ತೆ ಸರ್?
ಸರ್, ಈ ಕೋರ್ಸ್ ಫೀಸ್ ಬಂದುಬಿಟ್ಟು four ninety nine rupees.
Only four ninety nine?
ಹೌದು ಸರ್.
ಮಾರ್ಕೆಟಲ್ಲೆಲ್ಲ ಇಪ್ಪತ್ತು ಮೂವತ್ತು ಸಾವಿರ ಅಂತಾರಲ್ಲ ಸರ್, ನೀವೇನು ಖಾಲಿ ಫೋರ್ ನೈಂಟಿ ನೈನ್ ಚಾರ್ಜ್ ಮಾಡ್ತಾ ಇದ್ದೀರಾ?
ಸರ್, ಕ ಇದು ಮೇನ್ ರೀಸನ್ ಬಂದುಬಿಟ್ಟು ಇವಾಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಮಾರ್ಕೆಟಲ್ಲಿ ಏನು ಚಾರ್ಜ್ ಮಾಡ್ತಾರೋ ತುಂಬ ಜನಕ್ಕೆ ಇದು ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಕರೆಕ್ಟು.
ಇವಾಗ ಅವ್ರು ಕಲಿಬೇಕಂತ ಆಸೆ ಇರುತ್ತೆ, ಬಟ್ ಅಷ್ಟೊಂದು ದುಡ್ಡು ಕೊಟ್ಟು ಅವ್ರು ಕಲಿಯೋಕ್ಕೆ ಆಗದೆ ಇರ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ಅಷ್ಟು ದುಡ್ಡು ಕೊಟ್ಟು ಕಲಿಯೋದನ್ನು ಈ ಫೋರ್ ನೈಂಟಿ ನೈನಲ್ಲೇ ನಾವು ಕಲಿಸ್ಕೊಡ್ಬೋದು ಅನ್ನೋಕ್ಕೋಸ್ಕರನೇ ಈ ಕೋರ್ಸ್ನ ಡೆವಲಪ್ಮೆಂಟ್ ಮಾಡಿದ್ದೀನಿ ನಾನು.
ಓಕೆ ಓಕೆ ಸೂಪರ್ ಸರ್. ಬಾಕಿ ಕಡೆ ಎಲ್ಲ ಅಷ್ಟೆಲ್ಲ ಚಾರ್ಜ್ ಮಾಡ್ತಾ ಇದ್ದೀರಾ, ನೀವು ಖಾಲಿ ಫೋರ್ ನೈಂಟಿ ನೈನಲ್ಲಿ ಮಾಡ್ತಾ ಇದ್ದೀರಾ. ಸೊ ಅಂಥದ್ದೇನು ಕಲ್ಸ್ಕೊಡ್ತೀರಾ ಸರ್ ಈ ಕೋರ್ಸಲ್ಲಿ?
ಸರ್, ಇದರಲ್ಲಿ ಫಸ್ಟ್ ಮೇನ್ ರೀಸನ್ ಬಂದ್ಬಿಟ್ಟು ಇದು ಈಕ್ವಿಟಿಯಲ್ಲಿರುತ್ತೆ, ಓಕೆ, ಕ್ಯಾಶ್ ಮಾರ್ಕೆಟಲ್ಲಿರುತ್ತೆ.
ಹ್ಞೂ
ಸೆಕೆಂಡ್ ಬಂದುಬಿಟ್ಟು ಕೆಲವರು ನೀವೇನು ಮಾಡ್ತೀರಾ, ಈ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ಬೋದಾ, ಈ ಸ್ಟಾಕ್ ಇವಾಗ ಮೇಲೆ ಹೋಗುತ್ತಾ ಇಲ್ಲ ಕೆಳಗಡೆ ಬೀಳುತ್ತಾ ಅಂತ ತುಂಬ ಪ್ರಶ್ನೆ ಕೇಳ್ತೀರಾ. ಆದರೆ ಈ ಕೋರ್ಸ್ನ ನೀವು ಅಟೆಂಡ್ ಮಾಡಿದ್ಮೇಲೆ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ನೀ ಈ ಪ್ರಶ್ನೆನೇ ನೀವು ಯಾರನ್ನೂ ಕೇಳಲ್ಲ. ನೀವೇ ಸ್ಟಾಕ್ನ ಸೆಲೆಕ್ಟ್ ಮಾಡಿಬಿಟ್ಟು ಅನಲೈಸ್ ಮಾಡಿಬಿಟ್ಟು ನೀವೇ ಇನ್ವೆಸ್ಟ್ ಮಾಡ್ತೀರಾ. ಓಕೆ, ಈ ಕೋರ್ಸಲ್ಲಿ ಬರೀ ನಾನು ಬಂದುಬಿಟ್ಟು ಸ್ಟ್ರಾಟಜಿ ಬಗ್ಗೆ ಮಾತ್ರ ಮಾತಾಡಿಲ್ಲ, ಮೈಂಡ್ಸೆಟ್ಟು, ಸೈಕಾಲಜಿ ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟು ಮತ್ತು ಕೆಲವು ಸರ್ತಿ ಮಾರ್ಕೆಟಲ್ಲಿ ಏನಾಗುತ್ತೆ ಫ್ಲಕ್ಚುಯೇಷನ್ ಇರುತ್ತಲ್ಲ, ಆವಾಗ ಹೇಗೆ ಈ ಸ್ಟಾಕ್ನ ಮ್ಯಾನೇಜ್ಮೆಂಟ್ ಮಾಡ್ಬೋದು, ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನ ಡೀಟೇಲಾಗಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಕೋರ್ಸು ಕಂಪ್ಲೀಟ್ಲಿ ಪ್ರೀ ರೆಕಾರ್ಡೆಡ್ ಇರುತ್ತೆ, ಆನ್ಲೈನಲ್ಲಿರುತ್ತೆ. ಅಂದರೆ ನೀವು ಎಲ್ಲಿ ಕುತ್ಕೊಂಡು ನೀವು ಆ್ಯಕ್ಸೆಸ್ ಮಾಡ್ಕೋಬೋದು, ನೋಡ್ಬೋದು, ರಿಪೀಟ್ ಮಾಡ್ಬೋದು, ಎಷ್ಟು ಸತಿ ಬೇಕಾದರೂ ಪೌಸ್ ಮಾಡ್ಬೋದು, ಬ್ಯಾಕ್ ಟೆಸ್ಟ್ ಮಾಡ್ಬೋದು ಮತ್ತು ಈ ವಿಡಿಯೋನ ನೋಡ್ಬೋದು. ಅದಿಲ್ಲದೆ ಈ ಈ ಪ್ರೈಸ್ ಆ್ಯಕ್ಷನ್ ಏನಿದೆಯೋ ಇದು ಬಂದ್ಬಿಟ್ಟು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಮಾತ್ರ ಅಲ್ಲ, ನೀವು ಕಮಾಡಿಟಿಯಲ್ಲೂ ಸೇಮ್ ಸ್ಟ್ರಾಟಜಿ ಯೂಸ್ ಮಾಡ್ಬೋದು, ಮತ್ತು ಕ ಕ್ರಿಪ್ಟೋ ಕರೆನ್ಸಿಯಲ್ಲೂ ಕೂಡ ಸೇಮ್ ಸ್ಟ್ರಾಟಜಿ ಯೂಸ್ ಮಾಡ್ಬೋದು.
ಓಕೆ
ಈವನ್ ಈ ಗ್ಲೋಬಲ್ ಮಾರ್ಕೆಟಲ್ಲಿ ಯಾವುದೇ ಸ್ಟಾಕ್ನ ಸೆಲೆಕ್ಟ್ ಮಾಡ್ಕೊಂಡು ಬ್ಯಾಕ್ ಟೆಸ್ಟ್ ಮಾಡಿ ಅಲ್ಲೂ ಕೂಡ ಈ ಪ್ರೈಸ್ ಆ್ಯಕ್ಷನ್ ವರ್ಕ್ ಆಗಿದೆ. ಓಕೆ, ನಾನು ಈ ಪ್ರೈಸ್ ಆ್ಯಕ್ಷನ್ ಹೇಳ್ತಾ ಇರೋದು ಈ ಕೆಲವೊಂದು ವರ್ಷದಿಂದ ಮಾತ್ರ ಈ ಪ್ರೈಸ್ ಆ್ಯಕ್ಷನ್ ವರ್ಕ್ ಆಗಿದೆ ಅಂತ ನೀವು ಅನ್ಕೋಬೇಡಿ. ನೀವು ಎಂಟು ಚಾರ್ಟ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತು ಚಾರ್ಟ್ ಯಾವುದೇ ಸ್ಟಾಕ್ನ ಸೆಲೆಕ್ಟ್ ಮಾಡ್ಕೊಂಡು ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರ ಐದು, ಹತ್ತು ಈ ರೀತಿ ಯಾವುದೇ ವರ್ಷದ್ದು ನೀವು ಬ್ಯಾಕ್ ಟೆಸ್ಟ್ ಮಾಡಿದಾಗ ಕೂಡ ಈ ಪ್ರೈಸ್ ಆ್ಯಕ್ಷನ್ನು ಅಲ್ಲೂ ವರ್ಕ್ ಆಗಿದೆ, ಇವಾಗಲೂ ವರ್ಕ್ ಆಗಿದೆ, ಇವು ಕೆಲವು ವಾರದಿಂದನೂ ವರ್ಕ್ ಆಗಿದೆ, ಕೆಲವು ದಿನಗಳಿಂದ ಕೂಡ ಇದು ವರ್ಕ್ ಆಗಿದೆ, ಹೌದು, ಇದು ಫ್ಯೂಚರಲ್ಲಿ ಕೂಡ ವರ್ಕ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು.
ಮುಂದೆ ಕೂಡ ವರ್ಕ್ ಆಗುತ್ತೆ. ಓಕೆ ಸರಿ ಸರ್, ಇವಾಗ ಸ್ಕ್ರೀನ್ ಮೇಲೆ ತೋರ್ಸೋಕ್ಕಾಗತ್ತಾ ಸರ್ ಸ್ವಲ್ಪ ಡೀಟೇಲ್ಸು?
ಹಾಂ, ಬನ್ನಿ ತೋರಿಸ್ತೀನಿ ನಿಮಗೆ. ಇವಾಗ ಬನ್ನಿ, ನಾನು ನಿಮಗೆ ಚಾರ್ಟಲ್ಲಿ ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ನಾವು ಇಲ್ಲಿ ಪ್ರೈಸ್ ಆ್ಯಕ್ಷನ್ ಮಾತ್ರ ಯೂಸ್ ಮಾಡ್ತೀವಿ. ಪ್ರೈಸ್ ಆ್ಯಕ್ಷನ್ ಬಿಟ್ಟು ಯಾವುದೇ ಇಂಡಿಕೇಟ್ರು ಯೂಸ್ ಮಾಡಲ್ಲ, ಯಾವುದು ಟೂಲ್ ಕೂಡ ನಾವು ಯೂಸ್ ಮಾಡಲ್ಲ. ಆ ರೀತಿ ನಮಗೆ ಸ್ವಿಂಗ್ ಟ್ರೇಡಿಂಗಲ್ಲಿ ಎಲ್ಲೆಲ್ಲಿ ಆಪರ್ಚುನಿಟಿ ಸಿಕ್ಕಿದೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ ನೋಡಿ. ಫಸ್ಟು ಡಿಮಾರ್ಟಲ್ಲಿ ನಮಗೆ ಹದಿನೈದನೇ ತಾರೀಕು ಈಕ್ವಿಟಿಯಲ್ಲಿ ಈಕ್ವಿಟಿ ಸ್ವಿಂಗ್ ಟ್ರೇಡಿಂಗಲ್ಲಿ ನಮಗೆ ಇಲ್ಲಿ ಆಪರ್ಚುನಿಟಿ ಸಿಕ್ಕಿದೆ. ಅದೇ ರೀತಿ ಸೆಕೆಂಡ್ ಸ್ಟಾಕ್ ಬಂದುಬಿಟ್ಟು ಫೆಡ್ರಲ್ ಬ್ಯಾಂಕ್. ಫೆಡ್ರಲ್ ಬ್ಯಾಂಕ್ ನೋಡ್ಬೋದು, ಅದು ಹದಿಮೂರನೇ ತಾರೀಕು ಜನವರಿಯಲ್ಲಿ ನಮಗೆ ಆಪರ್ಚುನಿಟಿ ಸಿಕ್ಕಿದೆ. ಮತ್ತು L T T S L T T S ನೀವು ನೋಡ್ಬೋದು, ಇಲ್ಲಿ ಹದಿನೈದನೇ ತಾರೀಕು ನಮಗೆ ಆಪರ್ಚುನಿಟಿ ಸಿಕ್ಕಿದೆ. ನಾವು ಈಕ್ವಿಟಿಯಲ್ಲಿ ಟ್ರೇಡಿಂಗ್ ತೊಗೊಳ್ಳೋದ್ರಿಂದ ನಮಗೆ ಒಂದು ಅಡ್ವಾಂಟೇಜ್ ಏನಂತಂದರೆ, ನಾವು ಎಷ್ಟು ಸ್ಟಾಕು, ಎಷ್ಟು ರಿಸ್ಕ್ ತೊಗೋಬೇಕು, ಎಷ್ಟು ಪೊಸಿಷನ್ ಸೈಜ್ ತೊಗೋಬೇಕು ಅಂತ ಅದು ನಮ್ಮ ಕೈಯಲ್ಲಿರೋದ್ರಿಂದ ನಾವು ಇಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಮೇಲೆ ನಾವು ಎಷ್ಟು ಸ್ಟಾಕ್ ತೊಗೋಬೇಕಂತ ನಾವು ತೊಗೊಳ್ತೀವಿ. I C bank ನೋಡ್ಬೋದು. I C C ಬ್ಯಾಂಕಲ್ಲಿ ನಮಗೆ ಎರಡು ಎಂಟ್ರಿ ಸಿಕ್ಕಿತ್ತು. ಫಸ್ಟ್ ಎಂಟ್ರಿ ಬಂದುಬಿಟ್ಟು ಏಳನೇ ತಾರೀಕು ಜನವರಿಯಲ್ಲಿ. ಏಳನೇ ತಾರೀಕು ಜನವರಿ ಎಂಟ್ರಿ ತೊಗೊಂಡ್ಮೇಲೆ ಏನಾಗಿದೆ, ನಮಗೆ ಸ್ಟಾಪ್ ಲಾಸ್ ಹಿಟ್ಟಾಗಿದೆ. ನೋಡಿ, ನಮ್ಮ ರಿಯಾಲಿಟಿ ಜೊತೆಗೆ ನಾವು ಟ್ರಾವೆಲ್ ಮಾಡೋದ್ರಿಂದ ನಮಗೆ ಗೊತ್ತಿರಬೇಕಾಗುತ್ತೆ ಮಾರ್ಕೆಟಲ್ಲಿ ಸ್ಟಾಪ್ ಲಾಸ್ ಕೂಡ ಹಿಟ್ಟಾಗುತ್ತೆ ಅಂತ. ಬಟ್ ಸ್ಟಾಪ್ ಲಾಸ್ ಹಿಟ್ಟಾದಾಗ ನಮಗೆ ಎಷ್ಟು ನೋಡಿ, ಚಿಕ್ಕ ಸ್ಟಾಪ್ ಲಾಸು. ಓಕೆ, ಅದೇ ರೀತಿ ಇಲ್ಲೂ ನೋಡ್ಬೋದು, ಹದಿನಾಲ್ಕನೇ ತಾರೀಕು ಜನವರಿ ನಮಗೆ ಆಪರ್ಚುನಿಟಿ ಸಿಕ್ಕಿದೆ. ಇದು ಕೂಡ ನಮ್ಗೆ ಸ್ಟಾಪ್ ಲಾಸ್ ಹಿಟ್ಟಾಗಿದೆ. ಬಟ್ ನಮ್ಗೆ ಏನು ತೊಂದರೆ ಇಲ್ಲ, ಚಿಕ್ಕ ಲಾಸು. ಆಮೇಲೆ ಕೊಟ್ಯಾಕ್ ಬ್ಯಾಂಕ್ ನೋಡ್ಬೋದು. ಕೊಟ್ಯಾಕ್ ಬ್ಯಾಂಕಲ್ಲಿ ನಮಗೆ ಇಪ್ಪತ್ನಾಲ್ಕು ಡಿಸೆಂಬರಲ್ಲಿ ನಮಗೆ ಆಪರ್ಚುನಿಟಿ ಸಿಕ್ಕಿದೆ. ಇಲ್ಲಿ ನೀವು ನೋಡಿದ್ರೆ ಒನ್ ಇಷ್ಟು ಫೈವ್ ನಮಗೆ ಇಲ್ಲಿ ನಮಗೆ ಆಪರ್ಚು ಪ್ರಾಫಿಟ್ ಸಿಕ್ಕಿದೆ. ಅದೇ ರೀತಿ ಮತ್ತೆ ರೀ ಎಂಟ್ರಿ ಹದಿನಾಲ್ಕನೇ ತಾರೀಕು ಜನವರಿಯಲ್ಲಿ ಸಿಕ್ಕಿದೆ. ಇಲ್ಲೂ ಒನ್ ಇಷ್ಟು ತ್ರೀ ನಮಗೆ ರಿವಾರ್ಡ್ ಸಿಕ್ಕಿದೆ. ಸೊ ನಮಗೆ ಲಾಸ್ ಆದಾಗ ಸ್ಮಾಲ್ ಇರುತ್ತೆ, ಪ್ರಾಫಿಟ್ ಬಂದಾಗ ಅತಿ ಹೆಚ್ಚಿರುತ್ತೆ. ಅದೇ ರಿಲಯನ್ಸ್ ನೋಡ್ಬೋದು. ರಿಲಯನ್ಸಲ್ಲಿ ಬಂದ್ಬಿಟ್ಟು ಏಳನೇ ತಾರೀಕು ಇಲ್ಲಿ ನೀವು ನೋಡ್ಬೋದು ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹೋಗಿದೆ. ಕೆಲವೊಂದು ಸ್ಟಾಕ್ ನೋಡ್ಬೋದು ನೈಂಟಿ ಡಿಗ್ರಿಯಲ್ಲಿ ಹೈಯಲ್ಲಿ ಹೋಗಿದೆ. ಬಟ್ ಇಲ್ಲಿ ಸ್ಲೋ ಆ್ಯಂಡ್ ಸ್ಟಡಿಗೆ ಹೋದರೂ ಕೂಡ ಇಲ್ಲಿ ಈ ಸ್ಟಾಕ್ನ ಹೇಗೆ ಮ್ಯಾನೇಜ್ ಮಾಡ್ಬೋದು ಅನ್ನೋದು ಕೂಡ ನಾನು ಬಂದ್ಬಿಟ್ಟು ಕೋರ್ಸಲ್ಲಿ ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮತ್ತು ಎಸ್ ಬಿ ಐ ನೋಡ್ಬೋದು. ಎಸ್ ಬಿ ಐ ಬ್ಯಾಂಕಲ್ಲಿ ನಮಗೆ ಬಂದ್ಬಿಟ್ಟು ಆ್ಯಕ್ಚುಲಿ ಇಪ್ಪತ್ತ್ಮೂರನೇ ತಾರೀಕು ಡಿಸೆಂಬರಲ್ಲಿ ಆಪರ್ಚುನಿಟಿ ಸಿಕ್ಕಿದ್ದು, ಬಟ್ ಸ್ಟಾಪ್ ಲಾಸ್ ಹಿಟ್ಟಾಗಿ ಎಕ್ಸಿಟ್ ಆಗಿದ್ದೀನಿ. ಮತ್ತು ಅದಾದಮೇಲೆ ಯಾವುದೇ ಆಪರ್ಚುನಿಟಿ ಸಿಕ್ಕಿಲ್ಲ. ಒಂದು ವೇಳೆ ನಾವು ಸ್ವಿಂಗ್ ಟ್ರೇಡಿಂಗ್ಗೆ ಅಂತ ಸ್ಟಾಕ್ನ ಸೆಲೆಕ್ಟ್ ಮಾಡಿಬಿಟ್ಟು ಈಕ್ವಿಟಿ ಆಗಿದ್ದರೂ ಕೂಡ ಏನಕ್ಕಂದರೆ ಎಸ್ ಬಿ ಐ ಬ್ಯಾಂಕ್ ಬಂದ್ಬಿಟ್ಟು fundamentally very strong stock, but ನಾವು ಸೆಲೆಕ್ಟ್ ಮಾಡಿರೋದು ಸ್ವಿಂಗಿಗಾಗಿ.
ಸ್ಟಾಪ್ ಲಾಸ್ನ ಒಂದು ವೇಳೆ ನಾವು ತೊಗೊಳ್ಳದೆ ಇಟ್ಕೊಂಡಿದ್ರೆ ನೋಡಿ ಇಷ್ಟೊಂದು ಲಾಸ್ನ ನಾವು ಪಡಿಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಈ ಕೋರ್ಸಲ್ಲಿ ಈ ಸ್ಟಾಪ್ ಲಾಸ್ ಬಗ್ಗೆ ಕೂಡ ನಾನು ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಟೈಟನ್ ನೋಡ್ಬೋದು. ಟೈಟನ್ನಲ್ಲಿ ನಮಗೆ ಮೂವತ್ತೊಂದನೇ ತಾರೀಕು ಡಿಸೆಂಬರಲ್ಲಿ ಆಪರ್ಚುನಿಟಿ ಸಿಕ್ಕಿದೆ. ನೋಡಿ ಎಷ್ಟು ಚಿಕ್ಕ ರಿಸ್ಕು, ಎಷ್ಟು ದೊಡ್ಡ ಪ್ರಾಫಿಟ್ ಅಲ್ವಾ. ಅದೇ ರೀತಿ ಯು ಪಿ ಎಲ್ಲಲ್ಲಿ ನಮಗೆ ಮೂವತ್ತೊಂದನೇ ತಾರೀಕು ಡಿಸೆಂಬರಲ್ಲಿ ಆ್ಯಸ್ ಪರ್ the ನಮ್ಮ ಟ್ರೇಡಿಂಗ್ ಸಿಸ್ಟಮ್ ಪ್ರಕಾರ ಇಲ್ಲಿ ಆಪರ್ಚುನಿಟಿ ಸಿಕ್ಕಿದೆ, ನೀವು ನೋಡ್ಬೋದು. ಮತ್ತು L N T L N ಟಿಯಲ್ಲಿ ಇವಾಗ ಇತ್ತೀಚೆಗೆ ಅಂದರೆ ಹದಿನೈದನೇ ತಾರೀಕು ನಮಗೆ ಆಪರ್ಚುನಿಟಿ ಸಿಕ್ಕಿದೆ. ಇವಾಗ ಇನ್ ಕೇಸ್ ಮಂಡೇಯಲ್ಲಿ ಬಂದು ಕೆಳಗಡೆ ಬಂದು ಹಿಟ್ ಆಗ್ಬೋದು ಅಲ್ವಾ, ನಮ್ಮ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು. ಅವಾಗ ನಾವು ಬ್ರೇಕ್ ಇವನಲ್ಲಿ ಆಚೆ ಬರ್ತೀವಿ. ಈ ರೀತಿ ಪೂರ್ತಿಯಾಗಿ ಡೀಟೇಲಾಗಿ ನಾನು ಈ ಕೋರ್ಸಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ.
ಸರ್, ನೀವೆಲ್ಲ ಇವಾಗ ಸ್ಕ್ರೀನಲ್ಲಿ ಚಾರ್ಟ್ ಎಲ್ಲ ತೋರಿಸಿದ್ರಿ. ಸೊ ಇವಾಗ ಯಾರೋ ಒಬ್ರು ಇಂಟ್ರೆಸ್ಟೆಡ್ ಇದ್ದವರು ಸೊ ಇದನ್ನ ಕೋರ್ಸ್ನ ಎನ್ರೋಲ್ ಮಾಡೋದು ಹೇಗೆ ಸರ್?
ಓಕೆ ಸರ್, ಇದು ಬಂದುಬಿಟ್ಟು W W dot Harshal views dot in ಅಂತ ವೆಬ್ಸೈಟಿಗೆ ಹೋದರೆ ಈ ರೀತಿ ನಿಮಗೆ ವೆಬ್ಸೈಟ್ ಸಿಗುತ್ತೆ.
ಹ್ಞೂ ಹ್ಞೂ
ಓಕೆ, ಇಲ್ಲಿ ನೀವು ನೋಡ್ಬೋದು first equity swing trading course ಅಂತ ಇದೆ.
ಓಕೆ
ಇಲ್ಲಿ ನೋಡ್ಬೋದು ನಿಮಗೆ ಫೋರ್ ನೈಂಟಿ ನೈನ್ ಅಂತ ಇದೆ.
ಹ್ಞೂ ಹ್ಞೂ ಓಕೆ,
ಸೆಕೆಂಡು ಈಕ್ವಿಟಿ ಮೂಮೆಂಟಿಂಗ್ ಟ್ರೇಡಿಂಗು, ಇದರಲ್ಲಿ ಎರಡು ಕೋರ್ಸ್ ಬರುತ್ತೆ. ಒಂದು ಬಂದ್ಬಿಟ್ಟು ಮೂಮೆಂಟಿಂಗ್ ಟ್ರೇಡಿಂಗು ಮತ್ತು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಎರಡು ಕೋರ್ಸು ಈ ಕೋರ್ಸ್ ಟೂ ಅಲ್ಲಿ ಇರುತ್ತೆ. ಓಕೆ, ಎರಡು ಕವರ್ ಆಗುತ್ತೆ.
ಎರಡು ಕವರ್ ಆಗುತ್ತೆ.
ಇಲ್ಲ ಈ ಎರಡು ಕೋರ್ಸ್ನ ನೀವು ಬೈ ಮಾಡಬೇಕಂತಂದರೆ ಇಲ್ಲಿ ಮೇಲೆ ಹೋದರೆ ಸಂಪೂರ್ಣ ಇಕ್ವಿಟಿ ಟ್ರೇಡಿಂಗ್ ಕೋರ್ಸ್ ಅಂತ ಇದೆ.
ಹ್ಞೂ ಹ್ಞೂ
ಇದನ್ನು ನೀವು ಮೂರು ಕೋರ್ಸ್ನ ಇಲ್ಲೇ ಬೈ ಮಾಡ್ಬೋದು ಒಂದರಲ್ಲೇ.
ಓ, ಅದು only eight ninety nine sir ಅದು?
ಹೌದು, eight ninety nine.
Okay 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 ಮೂರು ಬೇಕು ಅಂದರೆ.
okay, ಹಾಂ, ಇಲ್ಲ ನೀವು ಒಂದೇ ಎನ್ರೋಲ್ ಮಾಡಿದ್ರೆ ಫೋರ್ ನೈಂಟಿ ನೈನ್ ಇದೆ ನೋಡಿ, ಇಲ್ಲಿ ಮಾಡ್ಬೋದು ಸಪ್ರೇಟ್.
ಹ್ಞೂ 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 ಸಪ್ರೇಟಾಗಿ ಎನ್ರೋಲ್ ಮಾಡ್ಕೋಬೋದು, ಫೋರ್ ನೈಂಟಿ ನೈನ್ ಆಗುತ್ತೆ.
ಹೌದು
ಸೊ ಎರಡು ಕವರ್ ಮಾಡಬೇಕು ಅಂದರೆ ಅಲ್ಲಿ ಏಯ್ಟ್ ನೈಂಟಿ ನೈನಲ್ಲಿ ಎರಡು ಕವರ್ ಆಗುತ್ತೆ.
ಹೌದು. ಇದು ನಿಮಗೆ ಕೋರ್ಸ್ ವ್ಯಾಲಿಡಿಟಿ ಬಂದುಬಿಟ್ಟು ಮೂರು ತಿಂಗಳಿರುತ್ತೆ.
ಓಕೆ,
ಮೂರು ತಿಂಗಳು ನೀವು ಎಷ್ಟು ಸರ್ತಿ ಬೇಕಾದರೂ ಅಷ್ಟು ಸರ್ತಿ ನೀವು ನೋಡ್ಬೋದು, ಯಾವುದೇ ರೀತಿ.
ಮೂರು ತಿಂಗಳು. ಸೊ ಪ್ರೀ ರೆಕಾರ್ಡೆಡ್ ವಿಡಿಯೋ ಇರುತ್ತೆ.
ಹೌದು, ಪ್ರೀ ರೆಕಾರ್ಡೆಡ್ ವೀಡಿಯೋ ಇರುತ್ತೆ. ಈ ಎಕ್ಸಾಂಪಲ್ಗೆ ನೀವು ಬೈ ಮಾಡಬೇಕಂತಂದರೆ ಇಲ್ಲಿ ಕ್ಲಿಕ್ ಮಾಡೋದು, ಇಲ್ಲಿ ನಿಮಗೆ ಸೈನ್ ಅಪ್ ಪೇಜ್ ಓಪನ್ ಆಗಿದ ತಕ್ಷಣ ನಿಮ್ಮ ನೇಮು, ನಿಮ್ಮ personal email I D, email I D ಕರೆಕ್ಟಾಗಿ ಟೈಪ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಏನಕ್ಕಂದರೆ ಒಂದು ವೇಳೆ ನೀವು ಪಾಸ್ವರ್ಡ್ ಮರ್ತೋಗಿದ್ರು ಕೂಡ ಈ ಇಮೇಲ್ I ಡಿಗೆ ನೀವು ರಿಕವರಿ ಮಾಡ್ಕೋಬೋದು. ನಿಮ್ಮ ಪಾಸ್ವರ್ಡ್ನ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ ಯಾವ್ದು ಬೇಕು ಅಂತ. ಅದಾದಮೇಲೆ ಸಬ್ಮಿಟ್ ಅಂತ ಟೋಟಲ್ ಅಮೌಂಟ್ ಏನಿದೆಯೋ ಅದು ಪೇ ಅಂತ ಕ್ಲಿಕ್ ಮಾಡಿ. ಪೇ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ U P I, card, net banking, wallet ಅಂತ ಆಪ್ಷನ್ ಬರುತ್ತೆ. ನೀವು ಯಾವ ಸೆಲೆಕ್ಟ್ ಮಾಡ್ತೀರೋ, ಎಕ್ಸಾಂಪಲ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿ ಕಾರ್ಡ್ ಡೀಟೇಲ್ಸ್ ಕೊಟ್ಟು ಕಂಟಿನ್ಯೂಷನ್ ಕೊಟ್ಟರೆ ನಿಮಗೆ ಸಕ್ಸಸ್ ಆಗಿದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಇವಾಗ ಬಂದುಬಿಟ್ಟು ಕೋರ್ಸ್ ಆ್ಯಕ್ಸೆಸ್ ಆಗಿಬಿಡುತ್ತೆ ಇಮಿಡಿಯೇಟಾಗಿ. ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ, ಇಮಿಡಿಯೇಟಾಗಿ ಆ್ಯಕ್ಸೆಸ್ ಮಾಡ್ಕೋಬೋದು ನೀವು. ಈ ರೀತಿ ಕೋರ್ಸ್ ಇದು ನೋಡಿ, ಈಕ್ವಿಟಿ ಮೂಮೆಂಟಿಂಗ್ ಟ್ರೇಡಿಂಗ್ ಸ್ಟ್ರಾಟಜಿ, ಈ part one, part two, part three ಏನೇನಿದೆ ನೋಡಿ, ಇದೆಲ್ಲ ವಿಡಿಯೋ ನೀವು ನೋಡ್ಕೋಬೋದು. ಮತ್ತು ಸೆಕ್ಷನ್ ಟೂ ಅಲ್ಲಿ ಈಕ್ವಿಟಿ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟು ಎರಡನೇ ಕೋರ್ಸ್ ಇದೆಯಲ್ಲ, ಅದು ಕೂಡ ನೀವು ಇಲ್ಲಿ ಆ್ಯಕ್ಸೆಸ್ ಮಾಡ್ಕೋಬೋದು.
ಓಕೆ, ಸೊ ಯಾವ ಥರ ಪೇಮೆಂಟ್ ಮಾಡಿರ್ತಾರೋ ಬೇಸ್ಡ್ ಆನ್ that ಅವರಿಗೆ ಆಕ್ಸೆಸ್ ಬರುತ್ತೆ, ಸೊ ಲಾಗಿನ್ ಮಾಡ್ಬೋದು.
ಹೌದು
ಸೊ ಫ್ರೆಂಡ್ಸ್, ನನ್ನ ಡಿಸ್ಕ್ರಿಪ್ಷನಲ್ಲೂ ಕೂಡ ಇವ್ರದ್ದು ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡೋ ಮುಖಾಂತರ ಅಲ್ಲಿ ಹೋಗ್ಬಿಟ್ಟು ಸೊ ನಿಮಗೆ ಬೇಕಾದ ಕೋರ್ಸ್ನ ಎನ್ರೋಲ್ ಮಾಡಿಬಿಟ್ಟು ಪೇಮೆಂಟ್ ಮಾಡಿಬಿಟ್ಟು ಸೊ ನೀವು ಕೋರ್ಸ್ನ ವಾಚ್ ಮಾಡ್ಬೋದು. ಸರ್, ಇವಾಗ ತುಂಬ ಜನ ಸ್ಟಾಕ್ ಮಾರ್ಕೆಟ್ನ ಗ್ಯಾಂಬ್ಲಿಂಗ್ ಅಂತಾರೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ಇದಕ್ಕೆ ತುಂಬ ಜನ ಕೆಲವರು ಬಂದ್ಬಿಟ್ಟು ಗ್ಯಾಮ್ಲಿಂಗ್ ಅಂತಾರೆ, ಕೆಲವರು ಅನ್ ಬಂದ್ಬಿಟ್ಟು ಬಿಸ್ನೆಸ್ ಅಂತಾರೆ. ಇದಕ್ಕೆ ಈ ಪ್ರಶ್ನೆಗೆ ನನಗೆ ಎರಡಕ್ಕೂ ಉತ್ತರ ಏನಂತಂದರೆ, ಗ್ಯಾಮ್ಲಿಂಗ್ ಅಂದರೆ ಇದಕ್ಕೂ ಆನ್ಸರ್ ಹೌದು, ಬಿಸ್ನೆಸ್ ಅಂದರೆ ಇದಕ್ಕೂ ಕೂಡ ಹೌದು ಅಂತ ಹೇಳ್ತೀನಿ. ಹೇಗೆ ಅಂತ ನಾನು ನಿಮಗೆ ಸ್ವಲ್ಪ ಎಕ್ಸಾಂಪಲ್ ಜೊತೆಗೆ ಹೇಳ್ತೀನಿ. ಗ್ಯಾಮ್ಲಿಂಗ್ ಅಂತ ಹೇಗೆ ಅಂತಂದರೆ, ಕೆಲವರು ಏನು ಮಾಡ್ತಾರೆ, ಸ್ಟಾಕ್ನ ರ್ಯಾಂಡಮ್ಲಿ ಸೆಲೆಕ್ಟ್ ಮಾಡ್ತಾರೆ. ಅಂದರೆ ಅವ್ರ ಹತ್ರ ಯಾವುದೇ ಸಿಸ್ಟಮೆಟಿಕ್ ಟ್ರೇಡಿಂಗ್ ರೂಲ್ಸ್ ಇರಲ್ಲ.
ಓಕೆ.
ಅವ್ರೇನು ಮಾಡ್ತಾರೆ, ಒಂದು ಟಿಪ್ಸ್ ತೊಗೊಳ್ಳೋದು, ಕಾಲ್ಸ್ ತೊಗೊಳೋದು, ಇಲ್ಲ ನ್ಯೂಸ್ ನೋಡೋದು, ಈ ರೀತಿ ಮಾಡಿ ಏನು ಮಾಡ್ತಾರೆ, ಸ್ಟಾಕ್ನ ಇನ್ವೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವು ಸರ್ತಿ ಏನಾಗುತ್ತೆ, ಅವ್ರಿಗೆ ಲಾಭ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಆ ಲಾಭ ಬರೋದ್ರಿಂದ ಏನು ಮಾಡ್ತಾರೆ, ಅದನ್ನೇ ಅವರು ಫಾಲೋ ಮಾಡ್ತಾರೆ. ಅವ್ರ ಹತ್ರ ಯಾವುದೇ ರಿಸ್ಕ್ ಮ್ಯಾನೇಜ್ಮೆಂಟ್ ಏನೂ ಇರಲ್ಲ. ಅವ್ರು ಏನು ಮಾಡ್ತಾರೆ, ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಕೆಲವು ಸರ್ತಿ ಲಾಭ ಬಂದಮೇಲೆ ಏನು ಮಾಡ್ತಾರೆ, ಇನ್ನೂ ಅತಿ ಹೆಚ್ಚು ಕ್ವಾಂಟಿಟಿಯಲ್ಲಿ ಏನು ಮಾಡ್ತಾರೆ, ಎಂಟ್ರಿ ಬೈ ಮಾಡ್ತಾರೆ.
ಬೈ ಮಾಡ್ತಾರೆ. ಹ್ಞೂ ಹ್ಞೂ
ಅವ್ರು ಬೈ ಮಾಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ದಿನ ಆದಮೇಲೆ ಅವ್ರಿಗೆ ಲಾಸಸ್ಸಲ್ಲಿ ಹೋದಾಗ ಅವ್ರ ಮೈಂಡ್ಸೆಟ್ ಹೇಗೆ ಹೋಗ್ಬಿಡುತ್ತೆ ಅಂತಂದರೆ, ನಾವು ಹಾಕಿರೋ ದುಡ್ಡು ಬಂದರೆ ಸಾಕು, ಈ ಸ್ಟಾಕ್ ಮಾರ್ಕೆಟ್ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ಮೈಂಡ್ಸೆಟ್ಟಿಗೆ ಹೋಗ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಇನ್ನೂ ಅತಿ ಹೆಚ್ಚು ರಿಸ್ಕ್ ತೊಗೊಳ್ತಾರೆ. ಅಲ್ಲಿ ಕಲಿಬೇಕು ಅಂತ ಅವ್ರು ಮಾಡಲ್ಲ, ಅವರು ಇನ್ನೂ ಅತಿ ಹೆಚ್ಚು ರಿಸ್ಕ್ ತೊಗೊಳ್ಳಿಂದ ಮತ್ತೆ ಅವರು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಳ್ಳೋದು ಚಾನ್ಸಸ್ಸು ಅತಿ ಹೆಚ್ಚು. ಆ ಕಾರಣಕ್ಕೋಸ್ಕರ ಇದನ್ನು ಸ್ಟಾಕ್ ಮಾರ್ಕೆಟ್ನ ನಾವು ಗ್ಯಾಮ್ಲಿಂಗ್ ಥರನೂ ನಾವು ನೋಡ್ಬೋದು. ಇವಾಗ ಸ್ಟಾಕ್ ಮಾರ್ಕೆಟ್ನ ಕೆಲವರು ಬಂದ್ಬಿಟ್ಟು ಬಿಸ್ನೆಸ್ ಅಂತಾರೆ. ಅದು ಹೇಗೆ ಅಂತಂದರೆ, ಇವಾಗ ಗ್ಯಾಮ್ಲಿಂಗಲ್ಲಿ ಅವ್ರಿಗೆ ಯಾವುದೇ ಸಿಸ್ಟಮೆಟಿಕ್ ಟ್ರೇಡಿಂಗ್ ರೂಲ್ಸ್ ಏನಿರಲ್ಲ. ಬಟ್ ಅದೇ ಬಿಸ್ನೆಸ್ ಅಂತ ಅಥವಾ ಒಂದು ಪ್ರೊಫೆಷ್ನಲ್ ಟ್ರೇಡರ್ ಹತ್ರ ಏನಿರುತ್ತೆ ಅಂತಂದರೆ, ಒಂದು ಸಿಸ್ಟಮೆಟಿಕ್ ಟ್ರೇಡಿಂಗ್ ರೂಲ್ಸ್ ಇರುತ್ತೆ. ಅವರು ರೂಲ್ ಬೇಸ್ಡ್ ಮಾತ್ರ ಮಾಡ್ತಾರೆ. ಈವನ್ ಅದು ಫಂಡಮೆಂಟಲ್ ಆಗಿರ್ಬೋದು, ಇಲ್ಲ ಟೆಕ್ನಿಕಲ್ ಆಗಿರ್ಬೋದು, ಆ್ಯಸ್ ಪರ್ the ಅವರು ರೂಲ್ ಪ್ರಕಾರ ಅವರು ಬೈ ಮಾಡ್ತಾರೆ. ಅಂದರೆ ಅವರು ಏನು ಮಾಡ್ತಾರೆ ಅಂದರೆ, ಪರ್ಟಿಕ್ಯುಲರ್ ರೂಲ್ ಅಪ್ಲಿಕೇಬಲ್ ಆದರೆ ಮಾತ್ರ ಅವ್ರು ಬೈ ಮಾಡ್ತಾರೆ.
ಓಕೆ.
ಇವಾಗ ಎಕ್ಸಾಂಪಲ್ಗೆ ಒಂದು ಪ್ರೊಫೆಷ್ನಲ್ ಟ್ರೇಡರ್ ಹತ್ರ ನೀವು ಹೋಗಿ ಕೇಳಿ, ಅವ್ರ ಹತ್ರ ಒಂದು ತೊಂಬತ್ತೊಂಬತ್ತು ಟ್ರೇಡ್ ಅವ್ರದ್ದು ಸ್ಟಾಪ್ ಲಾಸೇ ಇಟ್ಟಾಗಿಲ್ಲ ಅಂದ್ಕೊಳ್ಳಿ. ಓಕೆ, ನೀವು ಹೋಗಿ ಅವ್ರ ಹತ್ರ ಕೇಳಿ, ಅಂದರೆ ನೂರನೇ ಟ್ರೇಡ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಬರುತ್ತಾ ಅಂತ ನೀವು ಕೇಳಿದಾಗ ಅವ್ರ ಆನ್ಸರ್ ಬರೋದು ನಂಗೆ ಗೊತ್ತಿಲ್ಲ ಅಂತಲೇ ಬರೋದು.
ಹ್ಞೂ ಹ್ಞೂ ಓಕೆ.
ಕಾರಣ ಏನಂತಂದರೆ, ಅವ್ರಿಗೆ ಬಂದ್ಬಿಟ್ಟು ಚೆನ್ನಾಗಿ ಗೊತ್ತು, ಮಾರ್ಕೆಟ್ನ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಮಾರ್ಕೆಟು ಅವ್ರ ಡೈರೆಕ್ಷನಲ್ಲಾದರೂ ಹೋಗ್ಬೋದು, ಇಲ್ಲಾಂದರೆ ಅವ್ರ ಸ್ಟಾಪ್ ಲಾಸ್ ಹಿಟ್ಟಾದರೂ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂತಂದರೆ, ಫಸ್ಟ್ ಟ್ರೇಡ್ ಏನು ತೊಗೊಂಡಿದ್ರು, ಹೇಗೆ psychology, mindset, risk manage ಏನು ಫಾಲೋ ಮಾಡಿದ್ರು, ನೂರನೇ ಟ್ರೇಡಲ್ಲಿ ಕೂಡ ಅವರು ಅದನ್ನೇ ಫಾಲೋ ಮಾಡ್ತಾರೆ. ಆ ಕಾರಣಕ್ಕೋಸ್ಕರನೇ ಅವರು ಅದನ್ನು ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡೋದು.
ಓಕೆ. ಸೊ ರೂಲ್ಸ್ ಪ್ರಕಾರ ಮಾಡಿದ್ರೆ ಬಿಸ್ನೆಸ್, ವಿತೌಟ್ ನಾಲೆಜ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಗ್ಯಾಂಬ್ಲಿಂಗ್, ಕರೆಕ್ಟಾ ಸರ್?
ಹೌದು ಸರ್, ಅದು ಗ್ಯಾಮ್ಲಿಂಗ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಗ್ಯಾಮ್ಲಿಂಗ್ ಆಗ್ತೀರಾ ಇಲ್ಲಾಂತ ಬಿಸ್ನೆಸ್ ಟೈಪಲ್ಲಿ ಒಂದು ರಿಯಾಲಿಟಿ ಜೊತೆಗೆ ಟ್ರಾವೆಲ್ ಮಾಡ್ತೀರಾ ಅನ್ನೋದು ನೀವೇ ಡಿಸೈಡ್ ಮಾಡ್ಕೋಬೇಕಾಗುತ್ತೆ.
ಓಕೆ. ಹ್ಞೂ ಹ್ಞೂ Okay sir, thank you sir, ತುಂಬ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಾ.
ನೀವು ಈ ಕೋರ್ಸ್ ಬಗ್ಗೆ ಏನೇ ಡೌಟ್ ಇದ್ದರೂ ಏನೇ ಇದ್ದರೂ ಕೂಡ ನನ್ನ ಹರ್ಷಲ್ ವ್ಯೂಸ್ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರ ಡಿ ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. ನನ್ನ ಮೇಲ್ I D, ನನ್ನ ಮೊಬೈಲ್ ನಂಬರ್ ಕೂಡ ಡಿ ಸ್ಕ್ರೀನಲ್ಲಿರುತ್ತೆ. ನೀವು ಏನೇ ಡೌಟ್ ಇದ್ದರೂ ಕೂಡ ನನ್ನನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
Okay sir, thank you sir.
Thank you sir.